ಇವತ್ತಿನ ವಿಡಿಯೋ ತುಂಬ ಸ್ಪೆಷಲ್ ಆಗಿರುತ್ತೆ. ಏನು ಸ್ಪೆಷಲ್ಲು ಅಂತಂದರೆ, ನನ್ನ ವಿಡಿಯೋಸನ್ನು ನೀವು ನೋಡಿ ಯಾವ ರೀತಿ ಕಲೀಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ಇವತ್ತಿನ ಟಾಪಿಕ್. ಒಂದು blouse ಕಟಿಂಗ್ ವಿಡಿಯೋ ಇದೆ, ನಿಮಗೆ ತೋರಿಸ್ತೇನೆ ಯಾವ ರೀತಿ cutting ಮಾಡ್ತೇವೆ ಅಂತ ಹೇಳಿ. ನಿನ್ನೆ ಒಬ್ಬರು ಅವರ ಅನಿಸಿಕೆಯನ್ನು ವ್ಯಕ್ತಪಡಿಸಿದ್ರು. ಯಾವ ರೀತಿ ಅಂತಂದರೆ, ಸರ್ ನಿಮ್ಮ ವಿಡಿಯೋಸ್ನ ಸುಮಾರು ದಿನದಿಂದ ನೋಡ್ತಾ ಇದ್ದೀನಿ ನಾನು. ಸೊ ಎಲ್ಲ ರೀತಿಯ ಕಟಿಂಗನ್ನು ನೀವು ಹೇಳ್ಕೊಡ್ತಾ ಇದ್ದೀರಿ, ಆದರೆ ನೀವು ಅಷ್ಟು ರೀತಿ ಕಟಿಂಗನ್ನು ಹೇಳ್ಕೊಡೋದ್ರಿಂದ ನಮಗೆ ತುಂಬ ಕನ್ಫ್ಯೂಸ್ ಆಗ್ತಾ ಇದೆ, ಯಾವುದನ್ನು ಫಾಲೋ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸೊ ಹಾಗಾಗಿ ನಿಮ್ಮ ವಿಡಿಯೋದನ್ನು ನೋಡೋದನ್ನೇ ನಿಲ್ಲಿಸ್ಬಿಟ್ಟಿದ್ದೀನಿ ಅಂತ ಹೇಳಿದರು. ಸೊ ಒಂದು ಕಡೆ ಖುಷಿ ವಿಚಾರ ಏನಪ್ಪಾ ಅಂತಂದ್ರೆ, ಎಲ್ಲ ವಿಡಿಯೋಸ್ನ ನೋಡ್ತಾ ಇದ್ದಾರೆ, ಸೊ ಕನ್ಫ್ಯೂಸ್ ಆಗ್ತಾ ಇದ್ದಾರೆ ಅನ್ನುವಂಥ ವಿಚಾರ. ಇನ್ ಡೆಪ್ತ್ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ಸೊ ಹಾಗಾಗಿ ವಿಡಿಯೋ ಸ್ವಲ್ಪ ಲೆಂತ್ ಇರ್ಬೋದು. ವಿಡಿಯೋನ ನೀವೇನು ಮಾಡ್ತಾ ಇದ್ದೀರಿ ಅಂದರೆ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ತಾ ಇದ್ದೀರಿ. ಸೊ ನಿಮಗೆ ಅರ್ಥ ಆಗ್ತಾ ಇಲ್ಲ. ಮೇನ್ ಪ್ರಾಬ್ಲಮ್, ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ನೋಡಬೇಕು. ಯಾಕೆ ಅಂತಂದರೆ, ನಾವು ಒಂದು ವಿಡಿಯೋ ರೆಡಿ ಮಾಡಬೇಕು ಅಂತಂದರೆ ಅದು ನಮ್ಮ ಹಿಂದೆ ಮಿನಿಮಮ್ ಅಂದರೂ ಕೂಡ ಒಂದು ಅಟ್ಲೀಸ್ಟ್ ಒಂದು 3 ಅವರ್ಸ್ ಆದರೂ ಅದಕ್ಕೋಸ್ಕರ ನಾವು ಕಷ್ಟ ಬಿದ್ದಿರ್ತೀವಿ. ಅಂತಂದರೆ ರಿಸರ್ಚ್ ಮಾಡಿರ್ತೀವಿ, ಮೆಜರ್ಮೆಂಟ್ನ ಫಸ್ಟೇ ಡ್ರಾಫ್ಟಿಂಗ್ ಹಾಕಿ ಚೆಕ್ ಮಾಡಿರ್ತೀವಿ, ಕರೆಕ್ಟಾಗಿ ಬರುತ್ತಾ ಇಲ್ಲ ಅಂಥೇಳಿ ಒಂದಕ್ಕೆ ಎರಡು ಸರಿ ಚೆಕ್ ಮಾಡಿ ನಿಮಗೆ ವಿಡಿಯೋನ ಕೊಡ್ತಾ ಇರ್ತೀವಿ. ಸೊ ಆ ಹೇಳೋ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದರೆ, ನಾವು ಕೆಲವೊಂದು ಪಾಯಿಂಟನ್ನು ಮಿಸ್ಸು ಮಾಡ್ಬೋದು, ಇನ್ನು ಕೆಲವೊಂದು ಪಾಯಿಂಟನ್ನು ಅಡಿಷ್ನಲ್ ಆಗಿ ಸೇರಿಸ್ಬೋದು. ತುಂಬಾ ಕಷ್ಟ. ಈವನ್ ನಾವು ಕೂಡ ಸ್ಟಾರ್ಟಿಂಗ್ ಕಲಿಬೇಕಾದ್ರೆ ಅಷ್ಟು ಸುಲಭಕ್ಕೆ ಇದು ತಲೆಯಲ್ಲಿ ಹೋಗುವಂಥ ವಿಚಾರ ಅಲ್ಲ. ಯಾಕೆ ಅಂದರೆ ನಾವು ಮೆಜರ್ಮೆಂಟ್ನ ಬರೀಬಹುದು ಅಥವಾ ಡ್ರಾಫ್ಟಿಂಗ್ ಹಾಕಬಹುದು. ಡ್ರಾಯಿಂಗ್, ಕೆಲವೊಬ್ರು ಡ್ರಾಯಿಂಗಲ್ಲಿ ಎಕ್ಸ್ಪರ್ಟ್ಸ್ ಇರ್ತಾರೆ, ಅಥವಾ ಕೆಲವೊಬ್ಬರಿಗೆ ಡ್ರಾಯಿಂಗ್ ಮೇಲೆ ಇಂಟ್ರೆಸ್ಟ್ ಇರುತ್ತೆ. ಅವ್ರು ಏನು ಮಾಡ್ತಾರೆ, ಈಸಿಯಾಗಿ ಡ್ರಾಫ್ಟಿಂಗನ್ನು ಹಾಕ್ಬಿಡ್ತಾರೆ. ಅದಾದ ನಂತರ ಅದನ್ನು ಸ್ಟಿಚಿಂಗ್ ಮಾಡಿ ಕಂಪ್ಲೀಟ್ ಮಾಡೋದಿದೆಯಲ್ಲ, ಇದು ಬಹಳ ಮುಖ್ಯ. ಸೊ ಅಲ್ಲಿ ಕೆಲವೊಂದು ಸಂದರ್ಭದಲ್ಲಿ ಎಡವುತ್ತಾ ಇರ್ತಾರೆ. ಇಲ್ಲಿ ಏನಾಗುತ್ತೆ, ನಾವು ಸುಲಭವಾಗಿ ಕಲಿಬೇಕು ನಾವು ಟೈಲರಿಂಗನ್ನು ಅಂತಂದರೆ ನಾವು ದಿನನಿತ್ಯ ಕೆಲಸನ ಮಾಡಬೇಕಾಗತ್ತೆ. ದಿನನಿತ್ಯ ಅಂದರೆ minimum 6 to 7 hours, at least 3 hours ಆದರೂ ಇದಕ್ಕೆ ನಾವು ಸ್ಪೆಂಡ್ ಮಾಡಲೇಬೇಕಾಗತ್ತೆ. ಪಾಯಿಂಟ್ ವಿಡಿಯೋ ನೋಡೋ ರೀತಿ ಯಾವ ರೀತಿ ಇರುತ್ತೆ ಅಂತಂದರೆ, ನಾವು ಏನೇ ಡ್ರಾಫ್ಟಿಂಗನ್ನು ನಿಮಗೆ ವಿಡಿಯೋ ಮುಖಾಂತರ ತೋರಿಸಿದ್ರು ಕೂಡ ನಿಮ್ಮ ಹತ್ರ ಒಂದು ಮೆಜರ್ಮೆಂಟ್ಗೆ blouse ಇಟ್ಕೊಂಡಿರಬೇಕು. ಸೊ ನಿಮ್ಮ ಹತ್ರ ಲೈನಿಂಗ್ ಇತ್ತು ಓಕೆ, ಲೈನಿಂಗ್ ಇಲ್ಲ ಅಂತಂದರೆ ಪೇಪರಲ್ಲಿ ನಾವು ಸ್ಟಾರ್ಟಿಂಗ್ ಮೆಜರ್ಮೆಂಟ್ ಏನು ಹಾಕ್ತೀವಿ ಅದನ್ನು ಹಾಕಿ, ನೆಕ್ಸ್ಟ್ ಸ್ಟೆಪ್ ಏನೇನು ಮಾಡ್ತಾ ಹೋಗ್ತೀವಿ ನಾವು ವಿಡಿಯೋದಲ್ಲಿ, ಸೊ ಅದನ್ನು ನೀವು ಪಾಸ್ ಮಾಡಿಬಿಟ್ಟು ನೀವು ಕಂಟಿನ್ಯೂ ಮಾಡ್ತಾ ಹೋಗ್ಬೇಕು. ಅದೇ ರೀತಿ ನೀವು ಮಾಡ್ತಾ ಬರಬೇಕು. ಆಗ ನಿಮಗೆ ಏನಾಗುತ್ತೆ ಅಂತಂದರೆ ಡ್ರಾಫ್ಟಿಂಗ್ ಹಾಕೋದು ನಿಮ್ಗೆ ಅಭ್ಯಾಸ ಆಗುತ್ತೆ. ಸೊ ಯಾವ ಮೆಜರ್ಮೆಂಟ್ ಎಲ್ಲಿ ಹಾಕ್ತಾ ಇದ್ದೀವಿ ಇದು ತುಂಬ ಮುಖ್ಯ, ಅದು ನಿಮಗೆ ಅಭ್ಯಾಸ ಆಗ್ತಾ ಹೋಗುತ್ತೆ. ಇಲ್ಲಿ ನಿಮಗೆ ತುಂಬ ಸರಳವಾಗಿ ದಿನನಿತ್ಯ ಅಂದರೆ ಮನೆಯಲ್ಲಿ ನಿಮ್ಮ ಅಕ್ಕಪಕ್ಕದವ್ರು ಯಾವ ರೀತಿ cutting ಮಾಡ್ತಾರೆ ಅಥವಾ ನಿಮ್ಮ ಸುತ್ತಮುತ್ತಲಿನ ಜನ ಯಾವ ರೀತಿ cutting ಮಾಡ್ತಾರೆ, ಸಾಕಷ್ಟು ಜನ ಆಲ್ರೆಡಿ ಎಲ್ಲರ ಮನೆಯಲ್ಲಿ ಮಿಷನ್ಸ್ ಇರೋದ್ರಿಂದ ಅವರು ಕಟಿಂಗನ್ನು ಮಾಡ್ತಾ ಇರ್ತಾರೆ. ಸೊ ಅದೇ ರೀತಿ ಕಟಿಂಗನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲೇನು ಬೇರೆ ಪ್ರೊಫೆಷನಲ್ ಆಗಿ ನಿಮಗೆ ತೋರಿಸ್ತಾ ಇಲ್ಲ. ಸೊ ಪ್ರೊಫೆಷನಲ್ ಆಗಿ ತೋರಿಸಿ ಆ ಕಟಿಂಗನ್ನು ನಿಮ್ಗೆ ತೋರಿಸಿ ಕನ್ಫ್ಯೂಸ್ ಮಾಡಲಿಕ್ಕೆ ನಾನು ಹೋಗ್ತಾ ಇಲ್ಲ. ಸೊ ಹಾಗಾಗಿ ಇದು ನಾರ್ಮಲ್ ಆಗಿ ಸುತ್ತಮುತ್ತಲು ನೀವು ನೋಡುವಂಥ ಕಟ್ಟಿಂಗೇ ಆಗಿರೋದ್ರಿಂದ ನಿಮಗೆ ತುಂಬ ಈಸಿಯಾಗಿ ಅರ್ಥ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ಓಕೆನಾ? ಸೊ ಇದಿಷ್ಟು ವಿಡಿಯೋ ಸ್ಟಾರ್ಟಿಂಗ್ ಮುಂಚೆ ನಿಮ್ಗೆ ಹೇಳ್ಬೇಕನ್ನಿಸ್ತು, ಹೇಳಿದ್ದೀನಿ. ಈಗ ಬನ್ನಿ ವಿಡಿಯೋನ ಶುರು ಮಾಡ್ತೀನಿ. blouse cutting ಯಾವ ರೀತಿ ಇದೆ ಅಂತ ನೋಡಿ, ಲಾಸ್ಟಲ್ಲಿ ಕಮೆಂಟ್ಸ್ ಮಾಡಿ ನಿಮ್ಗೆ ಏನು ಅನ್ನಿಸ್ತು ಅಂತ. ಇವತ್ತಿನ ವಿಡಿಯೋದಲ್ಲಿ ನೀವು ಕಲೀಲಿಕ್ಕೆ ಹೊರಟಿದ್ದೀರಾ. ಸೊ ನಾರ್ಮಲ್ ಬ್ಲೌಸನ್ನು ನಿಮಗೆ ಕೊಟ್ಟು ಡೀಪ್ ನೆಕ್ ಆಗಿ ಕನ್ವರ್ಟ್ ಮಾಡಿ ಸ್ಟಿಚಿಂಗ್ ಮಾಡಿಕೊಡಿ ಅಂತ ಕೇಳಿದಾಗ ನೀವೇನೇನು ಚೇಂಜಸ್ ಮಾಡಬೇಕು, ಇದು ಬಹಳ ಮುಖ್ಯ. ಇಲ್ಲಿ ನೋಡಿ, ನಿಮಗೆ ಈ ರೀತಿ normal blouse ಅಂದ್ರೆ ಏನು, ಡೀಪ್ ನಿಮಗೆ ತುಂಬ ಕಡಿಮೆ ಇರುತ್ತೆ. ಓಕೆನಾ? ಡೀಪ್ ಬಂದು ಎಷ್ಟಿದೆ, ತುಂಬ ಅಂದರೆ ತುಂಬ ಕಡಿಮೆ ಇದೆ ಡೀಪು. ಸೊ ಇವರು ಡೀಪ್ ಬಂದು ಎಷ್ಟಿದೆ ಟೋಟಲ್ ಲೆಕ್ಕ ಕನ್ವರ್ಟ್ ಮಾಡಿಕೊಂಡ್ರೆ ಲೆಂತ್ ಚೆಕ್ ಮಾಡ್ಕೊಳ್ಳಿ. ಫಸ್ಟ್ ನೀವೇನು ಚೆಕ್ ಮಾಡ್ಕೋಬೇಕು, ಲೆಂತ್ ಚೆಕ್ ಮಾಡ್ಕೊಳ್ಳಿ. ಲೆಂತ್ 13 ಇಂಚಿಗೆ ಬರುತ್ತೆ. ಓಕೆನಾ? ಲೆಂತ್ 13 ಇಂಚಲ್ಲಿ ಇವ್ರದ್ದು ಎಷ್ಟಿದೆ, 5.75 ಇಂಚ್ ಹೋಗಿದೆ. ಓಕೆನಾ? 13ರಲ್ಲಿ 6 ಇಂಚ್ ಹೋಗಿದೆ ಅಂತ ಇಟ್ಕೊಳ್ಳಿ. ಸೊ 6 6 12, 12 ಪ್ಲಸ್ 1 7, 7.25 ಇಂಚಿನ ಡೀಪ್ ಇವ್ರದ್ದಿದೆ. ಅರ್ಥ ಆಯ್ತಾ? 7.25 ಇಂಚಿನ ಡೀಪ್ ಇವ್ರದ್ದಿದೆ. ಇದೇ ಬ್ಲೌಸ್ಗೆ 10 ಇಂಚಿನ ಡೀಪ್ ಇವ್ರು ಕೇಳಿದಾಗ ನೀವೇನೇನು ಚೇಂಜಸ್ ಮಾಡಬೇಕು? ಇಲ್ಲಿ ನಮಗೆ ಮೇನ್ ಇವ್ರಿಗೆ ಅಪರ್ ಚೆಸ್ಟ್ ಎಷ್ಟು ಬರ್ತಾ ಇದೆ, ಇದು ಬಹಳ ಮುಖ್ಯ. ಅಪರ್ ಚೆಸ್ಟ್ ಎಷ್ಟು ಬರ್ತಾ ಇದೆ, 18 ಇಂಚಿದೆ. ಅಂದರೆ ಟೋಟಲ್ ಬ್ಯಾಕ್ ಸೈಡಲ್ಲಿ ಅಪರ್ ಚೆಸ್ಟ್ ಇರ್ತಕ್ಕಂಥದ್ದು 18 ಇಂಚಿದೆ. 15.5 ಇಂಚಿನ ವೆಸ್ಟ್ ಇದೆ, 18 ಇಂಚಿನ ಅಪರ್ ಚೆಸ್ಟ್ ಇದೆ. ಇವೆರಡೂ ನೆನ್ಪಿಟ್ಕೊಳ್ಬೇಕು. ಅದೇ ರೀತಿ ಶೋಲ್ಡರ್ ನಮಗೆ ಎಷ್ಟಿದೆ, 2.25 ಇಂಚಿನ ಶೋಲ್ಡರ್ ಇದೆ. ಓಕೆನಾ? 2.25 ಇಂಚಿನ ಶೋಲ್ಡರ್ ಇದೆ. ಮತ್ತು ಈ ಲೆಂತ್ 13 ಇಂಚ್ ಇರೋದ್ರಿಂದ ಇಲ್ಲಿ ನಾವು ಕನ್ಸಿಡರ್ ತೆಗೆದುಕೊಳ್ಬೋದು. 7.25 ಇಂಚಿದೆ, 7.25 ಇಂಚಿದೆ. 7.25 ಅಂತಂದರೆ ನಮಗೆ 13 ಇಂಚು. ಯಾವುದು ಲೆಂತ್? 1 2 3 4 5, 5.75 ಇಂಚಿನ ಆರ್ಮೋಲ್ ರೌಂಡ್, ಆರ್ಮೋಲ್ ಡೌನಿಂಗ್ ಇದಾಗಿರತ್ತೆ. ಓಕೆನಾ? ಇವಿಷ್ಟು ನೆನಪಿಟ್ಕೊಳ್ಬೇಕು. ಈಗ ಇದ್ರ ಪ್ರಕಾರ ಡ್ರಾಫ್ಟಿಂಗ್ ಅನ್ನ ಹಾಕೊಳ್ಬೇಕು ಡೀಪ್ ನೆಕ್ಗಳಲ್ಲಿ. ಓಕೆನಾ? ಡ್ರಾಫ್ಟಿಂಗ್ ಯಾವ ರೀತಿ ಹಾಕಬೇಕು? ಫಸ್ಟ್ ಕೆಳಗಡೆ ನಾವೇನ್ ಮಾಡಬೇಕು, ಹಾಫ್ ಇಂಚ್ ಮಾರ್ಜಿನ್ ಅಂತ ಹೇಳಿ ಇದು ಅಡಿಷ್ನಲ್ನ ನಾವು ಬಿಟ್ಕೊಂಡ್ಬಿಡ್ಬೇಕು. ಓಕೆನಾ? ಇದಾದ ನಂತರ 13 ಇಂಚಿನ ಲೆಂತ್ ಅಲ್ವಾ? ಸೊ 13 ಇಂಚಿಗೆ ನಾವೇನ್ ಮಾಡಬೇಕು, ಮಾರ್ಕ್ ಹಾಕೋಬೇಕು. ಎಕ್ಸಾಕ್ಟ್ಲಿ 13 ಇಂಚು ಪ್ಲಸ್ ಮೇಲ್ಗಡೆ ಹಾಫ್ ಇಂಚು ಅಥವಾ ಕಾಲು ಇಂಚು, ನೀವು ಶೋಲ್ಡರ್ ಎಷ್ಟು ಹಿಡಿತೀರಾ ಅಷ್ಟು ಮಾರ್ಜಿನ್ಗೆ ಮಾರ್ಕ್ ಹಾಕೊಂಡು ಲೈನ್ನ ಡ್ರಾ ಮಾಡ್ಕೊಳ್ಬೇಕು. ಓಕೆನಾ? ಇದಾದ ನಂತರ ಇವರ ಆರ್ಮೋಲ್ ಡೌನಿಂಗ್ ನಿಮಗೆ ಆಲ್ರೆಡಿ ಮೆಜರ್ಮೆಂಟ್ blouse ಕೊಟ್ಟಿದ್ದಾರೆ ಅಂತಂದ್ರೆ ನೀವೇನ್ ಮಾಡಬೇಕು ಅಂದ್ರೆ, ಫಸ್ಟ್ ಬ್ಯಾಕಲ್ಲಿ ವೆಸ್ಟಲ್ಲಿ ಯಾವುದೇ ರೀತಿಯ ಚೇಂಜಸ್ ಆಗೋದಿಲ್ಲ. ವೇಸ್ಟಲ್ಲಿ ಕರೆಕ್ಟಾಗಿ ತಿಳ್ಕೊಳ್ಳಿ. ಇದನ್ನ ಕರೆಕ್ಟಾಗಿ ಈ ರೀತಿ ಇಟ್ಕೊಂಡು ಸೆಂಟರ್ಗೆ ಮಾಡಿಕೊಂಡು ನೀವೇನ್ ಮಾಡಬೇಕು, ಜಸ್ಟ್ ಒಂದು ಮಾರ್ಕ್ನ ಈ ರೀತಿ ಇಟ್ಕೊಂಡು ಓಕೆನಾ? ಇಲ್ಲೊಂದು ಮಾರ್ಕನ್ನು ಹಾಕೊಳ್ಳಿ. ಮಾರ್ಕ್ ಹಾಕೊಂಡು 1 ಇಂಚು ಮಾರ್ಜಿನ್ಗೋಸ್ಕರ ಮಾರ್ಕನ್ನು ಹಾಕೊಳ್ಳಿ. ಓಕೆನಾ? ಇಷ್ಟು ಮಾರ್ಕ್ ಹಾಕೊಂಡಾದ್ಮೇಲೆ ನೀವೇನು ಮಾಡಬೇಕು, ನೆಕ್ಸ್ಟ್ ಬಂದು ಇಲ್ಲಿ ಈ ಸೈಡ್ ಜಾಯಿಂಟ್ ಏನಿರುತ್ತೆ ಇಲ್ಲಿಂದ ನೀವು ಕರೆಕ್ಟಾಗಿ ಇಷ್ಟು ಇಟ್ಕೊಂಡು ಈ ಮಾರ್ಜಿನನ್ನು ಈ ರೀತಿ ಇಲ್ಲೊಂದು ಮಾರ್ಕ್ ಹಾಕೊಂಡು ಇಲ್ಲೊಂದು ಮಾರ್ಕ್ ಹಾಕೊಂಡು ಹಾಫ್ ಇಂಚ್ ಮಾರ್ಜಿನ್ಗೆ ಒಂದು ಮಾರ್ಕನ್ನು ಹಾಕೊಂಡ್ಬಿಡಿ. ಇದು ಕರೆಕ್ಟಾಗಿ ಬರುತ್ತೆ. ಓಕೆನಾ? ಇಲ್ಲಿ ಯಾವುದೇ ರೀತಿಯ ಚೇಂಜಸ್ ಇರೋದಿಲ್ಲ. ಈ ಹಾಫ್ ಇಂಚ್ ಮಾರ್ಜಿನ್ ಏನು ಮೇಲ್ಗಡೆ ಕೊಟ್ಟಿದ್ದೀವಿ ನಾವು, ಅದಕ್ಕೆ ಒಂದು ಲೈನ್ನ ಡ್ರಾ ಮಾಡ್ಕೊಂಡ್ಬಿಡಿ. ಓಕೆನಾ? ಇದು ಕರೆಕ್ಟಾಗಿ ಬಂದು ಕುತ್ಕೊಳ್ಳುತ್ತೆ. ಇಲ್ಲಿ ಎಷ್ಟು ಇಂಚ್ ಬಂದಿದೆ ಚೆಕ್ ಮಾಡ್ಕೊಳ್ಳಿ. 5.75 ಇಂಚ್ ಬಂದಿದೆ. ಕರೆಕ್ಟಾಗಿ 5.75 ಇಂಚ್ ಕೌಂಟ್ ಮಾಡ್ಕೊಂಡಿದ್ವಿ ನಾವು. ಓಕೆನಾ? ಕರೆಕ್ಟಾಗಿ 5.75 ಇಂಚ್ ನಮಗೆ ಬಂದಿದೆ ಆರ್ಮೋಲ್ ಡೌನಿಂಗ್. ಓಕೆನಾ? ಇದಾದ ನಂತರ ನಾವೇನ್ ಮಾಡಬೇಕು ಅಂದ್ರೆ, ಶೋಲ್ಡರ್ ಇವ್ರದ್ದು ಡೀಪ್ ಇರೋದ್ರಿಂದ, ಡೀಪ್ ಎಷ್ಟು ಇಂಚ್ ಇದೆ, ಡೀಪ್ ನಾವು 10 ಇಂಚ್ ಇಟ್ಕೋಬೇಕು ಅಂತ ಹೇಳಿದ್ದೆ, 10 ಇಂಚ್ ಬೇಕು ಅಂತ ಕೇಳಿದ್ದಾರೆ. ಸೊ 10 ಇಂಚ್ಗೆ ನಾವು ಮಾರ್ಕನ್ನು ಹಾಕೊಂಡು ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಇಲ್ಲಿ ಡ್ರಾ ಮಾಡ್ಕೊಂಡಾದ್ಮೇಲೆ ಇವ್ರ ಶೋಲ್ಡರ್ ಎಷ್ಟಿದೆ, 14 ಇಂಚಿನ ಶೋಲ್ಡರ್ ಇವ್ರದಿದೆ ರೆಡಿ. ಎಷ್ಟಿದೆ ರೆಡಿ? 14 ಇಂಚ್ ಇದೆ. ರೆಡಿ ಶೋಲ್ಡರ್ನ ಯಾವಾಗಲೂ ತೆಗೆದುಕೊಳ್ಬೇಕು. ರೆಡಿ ಅಂತಂದ್ರೆ ಏನು, ಬಾಡಿ ಮೆಜರ್ಮೆಂಟಿನ ಶೋಲ್ಡರ್ ಇದಾಗಿರತ್ತೆ. ಸೊ ಹಾಗಾಗಿ ಇದು ಕಂಪಲ್ಸರಿ ತೆಗೆದುಕೊಳ್ಬೇಕಾಗತ್ತೆ. 14 ಇಂಚಿನ ಶೋಲ್ಡರ್ ಇರೋದ್ರಿಂದ ಇಲ್ಲಿ 10 ಇಂಚು ಡೀಪ್ ನಮಗೆ ಇರೋದ್ರಿಂದ ಪ್ರತಿ 1 ಇಂಚಿಗೆ ಕ್ವಾರ್ಟರ್ ಅಂದ್ರೆ ಕಾಲು ಇಂಚು ಮೈನಸ್ ಮಾಡ್ತಾ ಬರಬೇಕು ಶೋಲ್ಡರ್ ಅಲ್ಲಿ. 1 2 3 4, 4 ಇಂಚಿಗೆ 1 ಇಂಚು ಮೈನಸ್ ಆಗುತ್ತೆ. ಸೊ ಹಾಗೆ 8 ಇಂಚಿಗೆ 2 ಇಂಚು ಮೈನಸ್ ಆಗುತ್ತೆ. ಸೊ ಇಲ್ಲಿ 2 ಇಂಚಿಗೆ ಹಾಫ್ ಇಂಚು ಮೈನಸ್ ಆಗುತ್ತೆ. ಅಂದ್ರೆ ಟೋಟಲ್ 2.5 ಇಂಚು ಮೈನಸ್ ಇದಾಗತ್ತೆ. ಸೊ 2.5 ಇಂಚು ಮೈನಸ್ ಮಾಡಿದ್ರ, 2.5 ಇಂಚು ಮೈನಸ್ ಮಾಡಿದ ತಕ್ಷಣ ಇಲ್ಲಿ ನಮಗೆ ರೆಡಿ ಶೋಲ್ಡರ್ 4.5 ಬರುತ್ತೆ ಇವ್ರಿಗೆ. ಎಷ್ಟು ರೆಡಿ ಶೋಲ್ಡರ್. ಈಗ ನಾವೇನ್ ಮಾಡಬೇಕು, ಇದಕ್ಕೆ ಹಾಫ್ ಇಂಚು ನಾವು ಮಾರ್ಜಿನ್ ಅನ್ನ ಸೇರಿಸ್ಕೊಳ್ಬೇಕು. ಸ್ಟಿಚಿಂಗ್ ಮಾರ್ಜಿನ್ ನಾವೇನ್ ಕೊಡ್ತೀವಿ ಅದನ್ನ ಇಲ್ಲಿ ಸೇರಿಸ್ಕೊಂಡು ನಾವು ಲೈನ್ ನ ಡ್ರಾ ಮಾಡ್ಕೊಳ್ಬೇಕು. ಎಲ್ ಶೇಪ್ ಸ್ಕೇಲ್ ಇತ್ತು ಅಂದ್ರೆ ಈಸಿ ಆಗತ್ತೆ. ಈ ರೀತಿ ಇಟ್ಟು ಲೈನ್ ನ ಡ್ರಾ ಮಾಡ್ಕೊಳ್ಬೇಕು. ಓಕೆನಾ? ಲೈನ್ ಡ್ರಾ ಮಾಡ್ಕೊಂಡು ಎಲ್ ಶೇಪ್ ಸ್ಕೇಲ್ ಇಲ್ಲ ಅಂತಂದ್ರೆ ಇಲ್ಲಿ ಏನ್ ರೆಡಿ ಮೆಜರ್ಮೆಂಟ್ 5 ಇಂಚ್ ಬಂದಿದೆ, ಇದೇ ಮೆಜರ್ಮೆಂಟ್ಗೆ ಇಲ್ಲಿ ಮಾರ್ಕ್ ಹಾಕೊಂಡು ಲೈನ್ ನ ಡ್ರಾ ಮಾಡ್ಕೋಬೇಕು. ಓಕೆನಾ? ಇದಾದ ನಂತರ ನಮಗ್ ಬರುವಂಥದ್ದು ಬಹಳ ಸಿಂಪಲ್ ಆರ್ಮೋಲ್ ರೌಂಡ್. ಸಾಕಷ್ಟು ಜನ ತಲೆ ಕೆಡಿಸ್ಕೊಂಡಿರ್ತೀರಾ. ಇವತ್ತು ನಿಮಗೆ ಬಹಳ ಸಿಂಪಲ್ ಆಗಿ ಆರ್ಮೋಲ್ ರೌಂಡ್ ಯಾವ ರೀತಿ ತೆಗೆದುಕೊಳ್ಳಬೇಕು ಅನ್ನೋದನ್ನ ತಿಳಿಸ್ಕೊಡ್ತೇನೆ. ಪರ್ಫೆಕ್ಟ್ ಆಗಿ ನಿಮ್ಗೆ ಯಾವ ರೀತಿ ಬರುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತೇನೆ. ಈಗ ನೋಡಿ, ಈ blouse ಅವರಿಗೆ ಪರ್ಫೆಕ್ಟ್ ಆಗಿ ಸೂಟ್ ಆಗುತ್ತೆ ಅಂತ ನಿಮಗೆ ಮೆಜರ್ಮೆಂಟ್ ಕೊಟ್ಟಿದ್ದಾರೆ ಅಂತಂದ್ರೆ ನೀವೇನ್ ಮಾಡ್ಬೇಕು, ಇದೇ blouse ಮೆಜರ್ಮೆಂಟ್ ನ ಕರೆಕ್ಟಾಗಿ ಈ ರೀತಿ ಇಟ್ಕೊಂಡು, ಓಕೆನಾ, ಈ ರೀತಿ ನೀವು ಕರೆಕ್ಟಾಗಿ ಇಟ್ಕೊಂಡು ಈ ರೀತಿ ಬರುತ್ತೆ ಅದು ಕರೆಕ್ಟಾಗಿ, ಹೌದಾ? ಇಷ್ಟು ಇಟ್ಕೊಂಡು ನೀವು ರೆಡಿ ಇಲ್ಲಿಗೆ ಎಷ್ಟು ಬಂದಿರುತ್ತೆ ಇದನ್ನ ಚೆಕ್ ಮಾಡ್ಕೊಂಬಿಡಿ, ನಿಮ್ಗೆ ರೌಂಡ್ ಸಿಕ್ಬಿಡುತ್ತೆ. ಇಲ್ಲಿಂದ ಇಲ್ಲಿಗೆ ಎಷ್ಟು ಬರ್ತಾ ಇದೆ, 6.75 ಇಂಚು ಬರ್ತಾ ಇದೆ. ಎಷ್ಟು? 6.75 ಇಂಚ್ ರೆಡಿ ಬರ್ತಾ ಇದೆ. ಓಕೆನಾ? ಹಾಗೆ ನೀವೇನ್ ಮಾಡ್ಬೇಕು, ಇಲ್ಲಿಂದ ಕರೆಕ್ಟಾಗಿ 6.75 ಇಂಚಿಗೆ ರೆಡಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಒಂದು ಮಾರ್ಕನ್ನು ಹಾಕೊಂಡ್ಬಿಡ್ಬೇಕು.
ಓಕೆನಾ? ಅಲ್ಲಿಗೆ ಒಂದು ಮಾರ್ಕ್ ಹಾಕೊಂಡ ತಕ್ಷಣ ನಿಮಗೆ ಈ ರೀತಿ ರೆಡಿ ಇಲ್ಲಿ ಬಂದ ತಕ್ಷಣ ನಿಮ್ಗೆ ಇಲ್ಲಿ ಬಂದು ಕುತ್ಕೊಂಡಿದೆ ಅಲ್ವಾ ಆರ್ಮೋಲ್ ರೌಂಡು, ಇದು ಬಂದು ರೆಡಿಯಾಗಿ ಕರೆಕ್ಟಾಗಿ ಇಲ್ಲಿ ಕುತ್ಕೊಳ್ಳುತ್ತೆ. ಹೌದಾ? ಇದಿಷ್ಟು ಶೋಲ್ಡರ್ ಹೋಗುತ್ತೆ. ಈಗ ನಮಗೆ ಈ ರೆಡಿ ಮೆಜರ್ಮೆಂಟ್ ಎಷ್ಟು ಬಂದಿತ್ತು ಇಲ್ಲಿಂದ ಅಂತಂದ್ರೆ 18 ಇಂಚಿನ ರೆಡಿ ಬಂದಿತ್ತು. ಎಷ್ಟು? 18 ಇಂಚು ಕಾಣ್ತಾನ ನಿಮ್ಗೆ? ಈ ರೀತಿ ಇಟ್ಕೊಂಡಾಗ ರೆಡಿ ನಿಮಗೆ ಸೆಂಟರ್ ಪಾಯಿಂಟ್ಗೆ ಎಷ್ಟು ಬಂದಿತ್ತು? 18 ಇಂಚು ಬಂದಿತ್ತು. 18 ಇಂಚು ಅಂದ್ರೆ ಇದರ ಸೆಂಟರ್ ಪಾಯಿಂಟ್ ನಮಗೆ ಇಲ್ಲಿಗೆ ಬರುತ್ತೆ, 9 ಇಂಚು ಇಲ್ಲಿಗೆ ಬರುತ್ತೆ. ಸೊ ಸೆಂಟರ್ ಪಾಯಿಂಟ್ ನಿಮಗೆ 9 ಇಂಚು ಬಂದಿತ್ತು. ಈಗ ನಮಗೆ ಇಲ್ಲಿ ಬರ್ತಕ್ಕಂಥದ್ದು ಎಷ್ಟು ಬರ್ತಾ ಇದೆ ಅಂತಂದ್ರೆ ಆಟೋಮೆಟಿಕ್ಲಿ 8.5 ಇಂಚು, ಅಂದ್ರೆ ಹಾಫ್ ಇಂಚು ರೆಡ್ಯೂಸ್ ಆಗ್ತಾ ಇದೆ. ಯಾಕೆ ರೆಡ್ಯೂಸ್ ಆಗ್ತಾ ಇದೆ? ಶೋಲ್ಡರ್ ಅಲ್ಲಿ ಕಡಿಮೆ ಮಾಡ್ಕೊಂಡಿದ್ದೀವಿ, ಬಟ್ ಆರ್ಮೋಲ್ ರೌಂಡ್ ಅಲ್ಲಿ ಯಾವುದೇ ರೀತಿಯ ವ್ಯತ್ಯಾಸ ಇಲ್ಲ. ಈಗ ಏನ್ ಮಾಡಬೇಕು? ಸಿಂಪಲ್, ನಿಮ್ಮ ಹತ್ರ ಕರು ಸ್ಕೇಲ್ ಇತ್ತು ಓಕೆ, ಕರು ಸ್ಕೇಲ್ ಇಲ್ಲ ಅಂತಂದ್ರೆ ಬೈ ಹ್ಯಾಂಡ್ ಇಂದ ಆದ್ರೂ ನೀವು ಇದನ್ನ ಡ್ರಾ ಮಾಡ್ಕೊಳ್ಬಹುದು, ಏನು ತೊಂದರೆ ಇಲ್ಲ, ಪರ್ಫೆಕ್ಟ್ ಆಗೇ ಬರುತ್ತೆ. ಓಕೆನಾ? ನೀವು ಆರ್ಮೋಲ್ ರೌಂಡ್ ಕೂಡ ಇಲ್ಲಿ ಚೆಕ್ ಮಾಡ್ಕೋಬಹುದು. ಬರ್ಲಿಲ್ಲ ಅಂದ್ರೆ ಅಡ್ಜಸ್ಟ್ ನ ಮಾಡ್ಕೊಳ್ಬಹುದು ಮಾರ್ಕಿಂಗ್ ಹಾಕೋ ಸಂದರ್ಭದಲ್ಲಿ. ನೋಡಿ ಕಾಣ್ತಾ ಇದೆನಾ? ಇಲ್ಲಿ ಎಷ್ಟು ಬರ್ತಾ ಇದೆ ರೆಡಿಯಿಂದ ಚೆಕ್ ಮಾಡಿಕೊಂಡು ನೀವು, ಓಕೆನಾ? ಎಷ್ಟಕ್ಕೆ ಬರ್ತಾ ಇದೆ? 7.75 ಇಂಚು ಇವ್ರಿಗೆ ಬೇಕಾಗತ್ತೆ. 7.75 ಇಂಚು ಬೇಕಾಗತ್ತೆ. ಈಗ ಏನಾಯ್ತು ನಮಗೆ? 8.25 ಇಂಚು ಬರ್ತಾ ಇದೆ ಅಲ್ವಾ? 8.25 ಇಂಚು ಬರ್ತದೆ. ನಮಗೇನ್ ಬೇಕು? 7.75 ಇಂಚು ಬೇಕು. ನಾವೇನ್ ಮಾಡ್ಬೇಕಾಗ ಹಾಫ್ ಇಂಚು ಇನ್ನೂ ಸ್ವಲ್ಪ ಕಾಲು ಇಂಚು ಮೇಲ್ಗಡೆ ತೆಗೆದುಕೊಳ್ಬೇಕು. ಮೇಲ್ಗಡೆ ತೆಗೆದುಕೊಂಡು ಬೈ ಹ್ಯಾಂಡ್ ಇಂದ ಆದ್ರೂ ನೀವು ಇದನ್ನ ಡ್ರಾನ ಮಾಡ್ಕೊಳ್ಬಹುದು. ಈ ರೀತಿ ಡ್ರಾ ಮಾಡ್ಕೊಳ್ಬಹುದು. ನಿಮಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ನೀವು ಅಡ್ಜಸ್ಟ್ ಅನ್ನ ಮಾಡ್ಕೊಳ್ಬಹುದು ಈ ರೌಂಡ್ ಅಲ್ಲಿ. ಓಕೆನಾ? ಈ ಮಾರ್ಕಿಂಗ್ ಕರೆಕ್ಟ್ ಇರುತ್ತೆ, ಇದರಲ್ಲಿ ಕಡಿಮೆ ಮಾಡಬಾರ್ದು. ಮತ್ತೆ ಇದರಲ್ಲಿ ಕಡಿಮೆ ಮಾಡಿದ್ರೆ ಕರೆಕ್ಟ್ ಆಗಿ ಕೂತ್ಕೊಳ್ಳೋದಿಲ್ಲ. ಇದನ್ನ ಫಸ್ಟ್ ನೆನಪಿಟ್ಕೊಳ್ಳಿ. ಡೀಪ್ಗಳಲ್ಲಿ ಇದೇ ವ್ಯತ್ಯಾಸ ಆಗ್ತಕ್ಕಂಥದ್ದು. ಇದನ್ನ ಬೈ ಹ್ಯಾಂಡ್ ಇಂದ ತೋರಿಸಿದೆ ನಿಮಗೆ. 7.75 ಇಂಚ್ ರೆಡಿ ಬೇಕು. 7.75 ಇಂಚ್ಗೆ ನೀವು ರೆಡಿಗೆ ಮಾರ್ಕ್ ಅನ್ನ ಹಾಕೊಳ್ಬಹುದು. ಓಕೆನಾ? ಈಗ ನೋಡಿ ಕರೆಕ್ಟಾಗಿ ನಿಮಗೆ 7.75 ಇಂಚು ರೆಡಿ ಬರುತ್ತೆ. ಓಕೆನಾ? ಸರಿಯಾಗಿ ಬರ್ತಾ ಇದೆನಾ? ಸೊ ಈ ರೀತಿ ನೀವು ಇಲ್ಲಿ ಅಡ್ಜಸ್ಟ್ ಅನ್ನ ಮಾಡ್ಕೊಳ್ಬೇಕಾಗತ್ತೆ. ಇದಾದ ನಂತರ ಶೋಲ್ಡರ್ ಪಾಯಿಂಟ್, ನಮಗೆ ಶೋಲ್ಡರ್ ಪಟ್ಟಿ ಎಷ್ಟು ಬೇಕು? ಡೀಪ್ ಜಾಸ್ತಿ ಆಯ್ತು ಅಂದ್ರೆ ಪಟ್ಟಿ ಅನ್ನೋದು ಕಡಿಮೆ ಮಾಡ್ಕೊಳ್ಬೇಕಾಗತ್ತೆ, ಜಾಸ್ತಿ ಇಟ್ಕೊಳ್ಬಾರ್ದು. ಯಾಕಂದ್ರೆ ನಮಗೆ ಫ್ಲೋಗೆ ಅವಕಾಶ ಮಾಡ್ಕೊಡ್ಬೇಕು. ಈ ರೀತಿ ಫ್ಲೋ ಆಗತ್ತಲ್ಲ ಜಾಸ್ತಿ, ಇವಾಗ ಹಾಫ್ ಇಂಚು ಮೈನಸ್ ಮಾಡ್ಕೊಂಡಿದ್ದೀವಿ. ಎಲ್ಲಿ? ಅಪರ್ ಚೆಸ್ಟ್ ಅಲ್ಲಿ ಶೋಲ್ಡರ್ ಡ್ರಾಪ್ ಆಗಬಾರ್ದು ಅನ್ನೋ ರೀಸನ್ಗೆ ಮೈನಸ್ ಆಗಿದೆ. ಸೊ ಇದು ಏನಾಗಬೇಕು? ಫ್ಲೋ ಆಗಬೇಕು. ಸೊ 1.5 ಇಂಚು ಪಟ್ಟಿ ಇಟ್ಕೊಳ್ತಾ ಇದೀವಿ, ಹಾಫ್ ಇಂಚು ಮಾರ್ಜಿನ್ ನ ಬಿಟ್ಕೊಂಡಿದ್ದೀವಿ. ಈಗ ಇಲ್ಲಿ ಎಷ್ಟಿದೆ? 2.5 ಇಂಚ್ ಇದೆ. 2.5 ಇಂಚ್ ಇದೆ ಅಂದ್ರೆ ಫ್ಲೋಗೋಸ್ಕರ ನಾವೇನ್ ಮಾಡ್ಬೇಕು? ಇಲ್ಲಿ ಒಂದು ಕಾಲು ಇಂಚು ಜಾಸ್ತಿ ಮಾಡಿ 2.75 ಇಂಚಿಗೆ ಇಟ್ಕೊಳ್ಬೇಕು ಕೆಳಗಡೆ. ಸೊ 2.75 ಇಂಚಿನ ಇಟ್ಕೊಂಡು ನೀವು ಜಸ್ಟ್ ಈ ರೀತಿ ಒಂದು ಲೈನ್ನ ಡ್ರಾ ಮಾಡಿಕೊಂಡು ನಿಮ್ಗೆ ಯಾವ ರೀತಿ ಶೇಪ್ ಬೇಕು ಆ ರೀತಿ ಶೇಪನ್ನು ಕೂಡ ನೀವು ಇಲ್ಲಿ ಕೊಟ್ಕೊಳ್ಬಹುದು.
ಇಲ್ಲಿ ನಿಮಗೆ ಈ ರೀತಿ ಶೇಪನ್ನು ಕೊಟ್ಕೊಳ್ಳಿ, ರೌಂಡ್ ಶೇಪ್. ಇದು ಪರ್ಫೆಕ್ಟಾಗಿ ಯು ಶೇಪ್ ನಿಮಗೆ ಆಗತ್ತೆ ಇಲ್ಲಿಂದ ಕ್ರಾಸಿಂದ ತೆಗೆದುಕೊಂಡ್ರೆ. ಇಲ್ಲ ನಮಗೆ ಇದು ಆಗಬಾರ್ದು, ಏನದು ಇಲ್ಲಿ ಓಪನ್ ಅಪ್ ಆಗಬಾರ್ದು. ಕೆಲವೊಂದು ಸೈಡ್ ಡೀಪನ್ನು ನಾವು ಜಾಸ್ತಿ ಕೊಟ್ಟಾಗ ಏನಾಗುತ್ತೆ ಅಂದ್ರೆ ಬ್ಯಾಕ್ ಸೈಡ್ ಅಲ್ಲಿ ಓಪನ್ ಅಪ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಓಪನ್ ಅಪ್ ಆಗಬಾರ್ದು, ನಮಗೆ ಬಾಡಿಗೆ ಫಿಟ್ಟಿಂಗ್ ಆಗಿ ಕುತ್ಕೊಳ್ಬೇಕು ಅಂತಂದ್ರೆ ಜಸ್ಟ್ ಇದೇನ್ ಸ್ಕೇಲ್ ಇದೆ ಇದೇ ರೀತಿ ಇಟ್ಕೊಂಡು ನೀವು ಈ ರೀತಿ ಡ್ರಾನ ಮಾಡ್ಕೊಳ್ಳಿ. ಓಕೆನಾ? ಇಷ್ಟೇ ಶೇಪನ್ನು ಕೊಡುವಂಥದ್ದು ಡೀಪ್ಗಳಲ್ಲಿ. ಈ ರೀತಿ ಕೊಟ್ಟಾಗ ಏನಾಗುತ್ತೆ, ನಿಮಗೆ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ, ಎಲ್ಲೂ ಪ್ರಾಬ್ಲಮ್ ಅಂತಕ್ಕಂಥದ್ದು ಬರಲ್ಲ. ಓಕೆನಾ? ಇದಾದ ನಂತರ ನಾವೇನ್ ಮಾಡಬೇಕು, ಲೈನ್ನ ಡ್ರಾ ಮಾಡ್ಕೊಳ್ಬೇಕು ಸೈಡ್ಗೆ. ಈ ಸೈಡ್ ಲೈನ್ ಡ್ರಾ ಮಾಡಿಕೊಂಡು 1.5 ಇಂಚ್ ಮಾರ್ಜಿನ್ ಅನ್ನ ಕೊಟ್ಕೊಳ್ಬೇಕಾಗತ್ತೆ. ಓಕೆನಾ? ಇನ್ನು ಶೋಲ್ಡರ್ ಸ್ಲೋಪ್ಗೆ ಶೋಲ್ಡರ್ ಸ್ಲೋಪ್ನ ಕೊಡುವಂಥ ಅವಶ್ಯಕತೆ ಇಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾವು ಇಲ್ಲಿ ಆಲ್ರೆಡಿ ಏನ್ ಮಾಡ್ತೀವಿ, ಟಕ್ಸನ್ನ ಹಿಡಿಯೋದ್ರಿಂದ. ಓಕೆನಾ? ಇಲ್ಲಿ ಟಕ್ಸನ್ನ ಹಿಡ್ಕೊಳ್ತೀವಿ. ಇಲ್ಲಿ ಟಕ್ಸನ್ನ ಹಿಡ್ಕೊಳ್ಳೋದ್ರಿಂದ ಏನಾಗುತ್ತೆ, ಇದು ಹಾಫ್ ಇಂಚ್ ಈ ರೀತಿ ಬಂದಾಗ ಇದು ಆಟೋಮೆಟಿಕ್ಲಿ ಶೋಲ್ಡರ್ ಸ್ಲೋಪ್ ಅಂತಕ್ಕಂಥದ್ದು ಕುತ್ಕೊಳ್ಳುತ್ತೆ. ಓಕೆನಾ? ಹಾಗಾಗಿ ಸ್ಲೋಪ್ನ ಕೊಡುವಂತಹ ಅವಶ್ಯಕತೆ ಇಲ್ಲ ಇಲ್ಲಿ ಡಾಟ್ ಹಿಡಿಯೋದ್ರಿಂದ. ಓಕೆನಾ? ಇಲ್ಲಿ ಡಾಟ್ ಹಿಡಿಯಲ್ಲ, ನಾವು ಕಟ್ ಮಾಡಿ ತೆಗಿತೀವಿ ಅಂತಂದ್ರೆ ಆಗ ಸ್ಲೋಪನ್ನು ಕೊಡಬೇಕಾಗತ್ತೆ. ಬಟ್ ಇಲ್ಲಿ ಡಾಟ್ ಯಾಕೆ ಹಿಡಿಬೇಕು ಅಂತಂದ್ರೆ, ನಮ್ಮ ಬಾಡಿ ಇರ್ತಕ್ಕಂಥ ಮೆಜರ್ಮೆಂಟ್ ಯಾವ ರೀತಿ ಇರುತ್ತೆ, ಬಾಡಿ ಶೇಪ್ ಯಾವ ರೀತಿ ಇರುತ್ತೆ, ಇಲ್ಲಿ ಕಂಪಲ್ಸರಿ ಬೆನ್ನಿನ ಭಾಗದಲ್ಲಿ ನಮಗೆ ಸ್ವಲ್ಪ ಫಿಟ್ಟಿಂಗ್ ಅನ್ನೋದು ಬರಬೇಕು ಅಂದ್ರೆ ಡಾಟ್ ಅನ್ನೋದು ಹಿಡಿಬೇಕಾಗತ್ತೆ. ಯಾಕಂದ್ರೆ blouse ಫಿಟ್ಟಿಂಗ್ ಅಲ್ಲೇ ಉಡೋದ್ರಿಂದ ಡಾಟ್ ಅನ್ನೋದು ಬಹಳ ಮುಖ್ಯ, ಬ್ಯಾಕ್ ಡಾಟ್ ಅನ್ನೋದು ಬಹಳ ಮುಖ್ಯ, ಹಿಡ್ಕೊಳ್ಳೇಬೇಕಾಗತ್ತೆ. ಸೊ ಹಾಗಾಗಿ ಸ್ಲೋಪ್ನ ಅವಶ್ಯಕತೆ ಇಲ್ಲ. ಓಕೆ, ಇದನ್ನ cutting ಮಾಡ್ಕೋಬೇಕು. cutting ಮಾಡ್ಕೋಬೇಕಾದ್ರೆ ಜಸ್ಟ್ ಇಲ್ಲಿಂದ ಕಟ್ ಮಾಡ್ಕೊಳ್ಳಿ. ಓಕೆನಾ? ಇದನ್ನ ಆಮೇಲೆ ಸ್ಟಿಚಿಂಗ್ ಮಾಡೋ ಸಂದರ್ಭದಲ್ಲಿ cutting ಅನ್ನ ಮಾಡ್ಕೊಳ್ಳಿ, ಫ್ರಂಟ್ ಕಟ್ ಆದ್ಮೇಲೆ. ಓಕೆನಾ? ಸೊ ಚಾನಲ್ಗೆ ಯಾರಾದ್ರೂ ಹೊಸಬರಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ನ 80% ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ. ಸೊ ಕಂಟೆಂಟ್ ಇಷ್ಟ ಆಯಿತು ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೊಸ ಹೊಸ ವಿಡಿಯೋ ಮಾಡಲಿಕ್ಕೆ ನಮಗೂ ಮೋಟಿವೇಶನ್ ಆಗತ್ತೆ. ಓಕೆನಾ? ಇಲ್ಲಿ ಲೈಟಾಗಿ ಏನು ಮಾಡಬೇಕು, ಒಂದು ದಾರ ಕೆಳಗಡೆ ಕಟ್ಟಿಂಗನ್ನು ಮಾಡ್ಕೊಳ್ಬೇಕು. ಯಾಕೆ ಇದನ್ನ ಸ್ವಲ್ಪ ಕಟ್ ಮಾಡ್ಕೊಳ್ಬೇಕು ಅಂದ್ರೆ, ಸ್ಲೀವಲ್ಲೂ ಕೂಡ ಇದೇ ರೀತಿ ಕಟಿಂಗ್ ಅನ್ನ ಮಾಡ್ಕೊಳ್ಬೇಕು, ಸ್ವಲ್ಪ ಕೆಳಗಡೆ ಕಟ್ ಮಾಡ್ಕೊಳ್ಬೇಕು. ಇದು ನಿಮಗೆ ಸ್ಟಿಚಿಂಗ್ ಮಾಡಿ ಆದ್ಮೇಲೆ ಕಂಕುಳ ಭಾಗದಲ್ಲಿ ಟೈಟ್ನೆಸ್ ಅನ್ನೋದು ಅವಾಯ್ಡ್ ಆಗುತ್ತೆ. ಒಂದು ಸ್ವಲ್ಪ ಇಲ್ಲಿ ಬರುವಂಥ ರಿಂಕಲ್ಸ್ ಅನ್ನ ಅವಾಯ್ಡ್ ಮಾಡ್ಲಿಕ್ಕೆ ಇದು ಅನುಕೂಲ ಮಾಡಿ ಕೊಡುತ್ತೆ. ಅದಕ್ಕೋಸ್ಕರ ಮಾರ್ಜಿನ್ಗೆ ಒಂದು ಲೈನ್ನ ಡ್ರಾ ಮಾಡ್ಕೊಂಬಿಡಿ. ಇದು ಹಾಫ್ ಇಂಚ್ ಮಾರ್ಜಿನ್ ಮಾತ್ರ. ಸೊ ಇಲ್ಲಿ ನೆಕ್ಸ್ಟ್ ನಮಗೆ ಬೇಕಾಗಿರ್ತಕ್ಕಂಥದ್ದು ಶೋಲ್ಡರ್ ಮಾರ್ಕು. ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಮಾರ್ಕನ್ನು ಹಾಕೊಳ್ಳಿ. ಅದಾದ ನಂತರ ಇಲ್ಲಿಗೆ ಮಾರ್ಕು, ಇಲ್ಲಿ ಸೈಡ್ ಮಾರ್ಕ್. ಸೈಡ್ ಮಾರ್ಕ್ ಹಾಕೊಂಡು ಕಟ್ ಮಾಡ್ಕೊಂಬಿಡಿ, ನಿಮ್ಗೆ ಈಸಿ ಆಗಿಬಿಡುತ್ತೆ, ಯಾವುದೇ ರೀತಿ ಡಿಸ್ಟರ್ಬೆನ್ಸ್ ಇಲ್ಲ. ಲೋಕಲ್ ಅಂದ್ರೇನು, ಮನೆಯಲ್ಲೇ ಕುತ್ಕೊಂಡು ನಾವು ಕಟಿಂಗನ್ನು ಮಾಡ್ಕೊಳ್ಳೋರಿಗೆ ಈ ಒಂದು ವಿಡಿಯೋ. ಯಾಕೆ ಅಂತಂದ್ರೆ ಸಾಕಷ್ಟು ಕನ್ಫ್ಯೂಷನ್ ಇರುತ್ತೆ ನಮಗೆ.
ಎಲ್ಲಿ ಕನ್ಫ್ಯೂಸ್ ಆಗುತ್ತೆ ಅಂತಂದ್ರೆ, ಸಾಕಷ್ಟು ನಾವು ಡಿವೈಡೆಡ್ ಬೈ ಅಥವಾ ಫಾರ್ಮಾಲಿಟೀಸ್ ಪ್ರಕಾರ ಅಂದ್ರೇನು ಪ್ರೊಫೆಷನಲ್ ಫ್ಯಾಷನಲ್ ರೀತಿಯಲ್ಲಿ ನಾವು blouse ಕಟಿಂಗ್ ಅನ್ನು ಹೇಳ್ಕೊಡ್ಲಿಕ್ಕೆ ಹೋದ್ರೆ ಸಾಕಷ್ಟು ಜನಕ್ಕೆ ಅರ್ಥ ಆಗೋದಿಲ್ಲ. ಸೊ ಹಾಗಾಗಿ ನಾರ್ಮಲ್ ಆಗಿ ಮನೇಲೆ ಕುತ್ಕೊಂಡು cutting ಅನ್ನ ಮಾಡಿಕೊಂಡು ನೀವು blouse ಅನ್ನ ಸ್ಟಿಚಿಂಗ್ ಮಾಡ್ಕೊಳ್ಬಹುದು ಈ ಮೆಥಡ್ಗಳಿಂದ. ಸೊ ಹಾಗಾಗಿ ಅದಕ್ಕೆ ಇದಕ್ಕೆ ಪ್ರಿಫರೇಷನ್ ಜಾಸ್ತಿ ಕೊಟ್ಟು ನಿಮಗೆ ವಿಡಿಯೋಸ್ ಹೆಚ್ಚು ಹೆಚ್ಚು ಇದ್ರ ಬಗ್ಗೆನೇ ವಿಡಿಯೋನ ಕೊಡ್ತಾ ಇದ್ದೀನಿ. ಸೊ ಹಾಗಾಗಿ ನೀವು ಮನೆಯಲ್ಲೇ ಕುತ್ಕೊಂಡು ಕಲಿತಕ್ಕಂಥವ್ರಿಗೆ ತುಂಬಾನೇ ಅನುಕೂಲ ಆಗತ್ತೆ. ಈಗ ಏನ್ ಮಾಡಬೇಕು, ಫ್ರಂಟ್ ಡೀಪ್ ಎಷ್ಟು ಇಟ್ಕೊಳ್ಬೇಕು. ಸೊ ಈ ಬ್ಲೌಸ್ಗಳಲ್ಲಿ ಫ್ರಂಟ್ ಡೀಪ್ ನಮಗೆ ಮಿನಿಮಮ್ ಎಷ್ಟು ಬರುತ್ತೆ ಅಂತಂದ್ರೆ 6.5 ಇಂಚು ಸಾಕಾಗತ್ತೆ. ಎಷ್ಟು? 6.5 ಇಂಚು ಸಾಕಾಗತ್ತೆ. ಇಲ್ಲಿ ನೋಡಿ, ನಾನು ಯಾವುದೇ ರೀತಿಯ ಮೆಜರ್ಮೆಂಟ್ನ ನಿಮಗೆ ಇಲ್ಲಿ ಮೆನ್ಷನ್ ಮಾಡ್ತಾ ಇಲ್ಲ. ರೀಸನ್ ಇಷ್ಟೇ, ನಿಮ್ಗೆ ಯಾವ ಮೆಜರ್ಮೆಂಟ್ನ ಬೇಕು ಅಷ್ಟು ಇಟ್ಕೊಂಡು ನೀವು cutting ಅನ್ನ ಮಾಡ್ಕೊಳ್ಬಹುದು. ಸೊ ಬ್ಲೌಸ್ಗಳಲ್ಲಿ ನಮಗೆ ರೆಡಿ blouse ಕೊಡೋದ್ರಿಂದ ಮೆಜರ್ಮೆಂಟ್ನ ಹೇಳುವ ಅವಶ್ಯಕತೆ ಇರೋದಿಲ್ಲ. ಸೊ ನಾವಿಲ್ಲಿ ಯಾವುದೋ ಮೆಜರ್ಮೆಂಟ್ ಹೇಳಿ ನೀವು ಆ ಮೆಜರ್ಮೆಂಟ್ cutting ಮಾಡಿ ಸೊ ಸರಿಯಾಗಿ ಫಿಟ್ಟಿಂಗ್ ಅಂತಕ್ಕಂಥದ್ದು ಬರದೇ ಇರುತ್ತೆ. ಸೊ ಹಾಗಾಗಿ blouse ಇಟ್ಕೊಂಡು ನೀವು ಮೆಜರ್ಮೆಂಟ್ ಅನ್ನ ನೋಡ್ಕೊಳ್ಳೋ ಅವಶ್ಯಕತೆ ಇಲ್ಲ. blouse ರೆಡಿ blouse ನಿಮ್ಮ ಹತ್ರ ಇರುತ್ತೆ, ಅದರ ಆಧಾರದ ಮೇಲೆ cutting ಅನ್ನ ನಿಮಗೆ ತೋರಿಸ್ತಾ ಇರ್ತಕ್ಕಂಥದ್ದು. ಓಕೆನಾ? ಈಗ ಫ್ರಂಟ್ ಡೀಪ್ ನಾವೆಷ್ಟು ಇಟ್ಕೊಂಡಿದ್ದೀವಿ, 6.5 ಇಂಚು ಫ್ರಂಟ್ ಡೀಪ್ ಅನ್ನ ನಾವು ಮೆನ್ಷನ್ ಮಾಡ್ಕೊಂಡಿದ್ದೀವಿ. ಓಕೆನಾ? 6.5 ಇಂಚು ಫ್ರಂಟ್ ಡೀಪ್ ಮೆನ್ಷನ್ ಮಾಡಿಕೊಂಡು ಇಲ್ಲಿ ಏನ್ ಮಾಡಬೇಕು, 6.5 ಇಂಚ್ಗೆ ಇಲ್ಲಿ ಲೈನ್ ಬರುತ್ತಲ್ಲ, ಲೈನ್ ಡ್ರಾ ಮಾಡಿಕೊಂಡು ಜಸ್ಟ್ ಬೈ ಹ್ಯಾಂಡಿಂದ ನಿಮಗೆ ತೋರಿಸ್ತಾ ಇದ್ದೀನಿ. ಬೈ ಹ್ಯಾಂಡಿಂದ ನೀವು ಈ ರೀತಿ ಶೇಪನ್ನು ಕೊಟ್ಕೊಳ್ಬಹುದು. ಓಕೆನಾ? ಓಕೆ, ಇದು ಫ್ರಂಟ್ ಶೇಪ್ ಆಯಿತು, ಕಟ್ ಮಾಡಿ ತೆಗೆದಿದ್ದೀವಿ. ಈಗ ಇದನ್ನ ಬ್ಯಾಕ್ನ ತಕೊಂಡ್ಬಿಡೋಣ, ಬ್ಯಾಕ್ನ ಅವಶ್ಯಕತೆ ಇಲ್ಲ. ಈಗ ಏನು ಮಾಡಬೇಕು, ಜಸ್ಟ್ ನಾವು ಒಂದು ಲೈಟಾಗಿ ಫ್ರಂಟಲ್ಲಿ ಶೇಪನ್ನು ಕೊಡೋಣ. ಎದಕ್ಕೋಸ್ಕರ ಈ ಶೇಪು? ಕೆಳಗಡೆಯಿಂದ ಕೊಡಿ, ಒಂದು ಕಾಲು ಇಂಚ್ ಇಲ್ಲಿಂದ ಕೊಡಿ, ಏನು ತೊಂದರೆ ಇಲ್ಲ. ಟಕ್ಸ್ ಹಿಡಿದಾಗ ಮೇಲ್ಗಡೆ ಬಂದು ಕುತ್ಕೊಳ್ಳುತ್ತೆ ಅದು. ಓಕೆ, ಈ ರೀತಿ ಶೇಪನ್ನು ನೀವು ಕೊಟ್ಟಾಗ ನಿಮ್ಗೆ ಏನಾಗುತ್ತೆ ಅಂತಂದ್ರೆ, ಇಲ್ಲಿ ಸಾಕಷ್ಟು ಜನ ಟಕ್ಸ್ ಎಲ್ಲಿ ಬರುತ್ತೆ ಅದು ಬಹಳ ಮುಖ್ಯ. ಯಾಕೆ ಅಂತಂದ್ರೆ ಈ ಟಕ್ಸ್ ಅನ್ನ ನಾವು ಈ ರೀತಿ ಹಿಡಿದಾಗ, ಓಕೆ, ಈ ರೀತಿ ಹಿಡಿದಾಗ ಆಟೋಮೆಟಿಕ್ಲಿ ಇದು ಮೇಲ್ಗಡೆ ಅಂತಕ್ಕಂಥದ್ದು ಬರುತ್ತೆ. ಈ ರೀತಿ ಟಕ್ಸ್ ಹಿಡಿದಾಗ ಇದು ಕೆಳಗಡೆ ಬರುತ್ತೆ, ಇದು ಮೇಲ್ಗಡೆ ಬರುತ್ತೆ. ಸೊ ಇದನ್ನ ನಾವು ಗಮನಿಸಲೇಬೇಕು. ಓಕೆನಾ? ಇಲ್ಲಿ ನಾವು ಯಾವ ರೀತಿ ಟಕ್ಸ್ ಅನ್ನ ಹಿಡಿತೀವಿ, ಇದು ಅಪ್ರಾಕ್ಸಿಮೇಟ್ಲಿ ನಮಗೆ ಟಕ್ಸ್ ಯಾವ ರೀತಿ ಬರುತ್ತೆ, ಈ ರೀತಿ ಓಪನ್ ಮಾಡಿ ಹಿಂಗೆ ಹಾಕೊಂಡು ಸ್ಟಿಚ್ ಮಾಡಿದಾಗ ನಮ್ಗೆ ಹಿಂಗೆ ಬರುವಂಥದ್ದು, ಇಲ್ಲಿ ಏನ್ ಚೇಂಜಸ್ ಏನ್ ಆಗೋದೇ ಇಲ್ಲ. ಓಕೆನಾ? ಜಾಸ್ತಿ ಚೇಂಜಸ್ ಅಂತಕ್ಕಂಥದ್ದು ಆಗಲ್ಲ. ಬಟ್ ಎಷ್ಟು ಹಿಡಿತೀವಿ, ಕಾಲ್ ಇಂಚ್ ಹಿಡಿತೀವಾ ಅಥವಾ ಹಾಫ್ ಇಂಚ್ ಹಿಡಿತೀವಾ, ಅದು ಬಹಳ ಮುಖ್ಯ. ನೀವು ಕಾಲ್ ಇಂಚ್ ಹಿಡಿಯೋರಾದ್ರೆ ಕಾಲ್ ಇಂಚ್ ಮಾತ್ರ ಮಾರ್ಜಿನ್ ಬಿಟ್ಕೊಂಡು ನೀವು cutting ಅನ್ನ ಮಾಡ್ಕೊಳ್ಬೇಕು. ಕಾಲ್ ಇಂಚ್ ಬಿಟ್ಕೊಂಡು ನೀವು ಹಾಫ್ ಇಂಚ್ ಟಕ್ಸ್ ಅನ್ನ ಹಿಡ್ಕೊಂಡಾಗ ಟೈಟ್ ಅನ್ನೋದು ಬಂದ್ಬಿಡತ್ತೆ. ಇದನ್ನ ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ಈ ರೀತಿ ಇಟ್ಟಾಗ ಇದು ಮೇಲ್ಗಡೆ ಆಟೋಮೆಟಿಕ್ ಆಗಿ ಬರ್ತಾ ಇರುತ್ತೆ. ಸೊ ಹಾಗಾಗಿನೇ ನಾವು ಸ್ಟಿಚಿಂಗ್ ಮಾಡೋ ಸಂದರ್ಭದಲ್ಲಿ ಫ್ರಂಟ್ ಪಟ್ಟಿಯನ್ನ ಕಟ್ ಮಾಡ್ಕೊಳ್ಬೇಕು. ಆಲ್ಮೋಸ್ಟ್ ಅರ್ಧ ಸ್ಟಿಚಿಂಗ್ ಮಾಡಿ ಆದ್ಮೇಲೆ ನಾವು ಫಸ್ಟ್ ಫ್ರಂಟ್ ಅನ್ನ ಸ್ಟಿಚ್ ಮಾಡ್ಕೊಳ್ಬೇಕು. ಮಾಡ್ಕೋಬೇಕಾದ್ರೆ ಆಗ ಇದನ್ನ ಅಬ್ಸರ್ವ್ ಮಾಡ್ಕೊಂಡು ಈ ರೀತಿ ಇಟ್ಕೊಂಡು ಚೆಕ್ ಮಾಡ್ಕೊಳ್ಬೇಕು ಎಷ್ಟು ಬರ್ತದೆ. ಇಲ್ಲಿ ನೋಡಿ ಈ ರೀತಿ ಇದೆ. ಈಗ ನಾವೇನ್ ಮಾಡ್ತೀವಿ, ಈ ರೀತಿ ಇದೆ ಅಲ್ವಾ, ಈಗ ನಾವೇನ್ ಮಾಡ್ತೀವಿ, ಇಲ್ಲಿ ಟಕ್ಸನ್ನ ಈ ರೀತಿ ಹಿಡಿದಾಗ ಸೊ ಆಟೋಮೆಟಿಕ್ಲಿ ಇದು ಮೇಲ್ಗಡೆ ಬರುತ್ತೆ, ಹೌದಾ? ಸೊ ಆಗೇನಾಗುತ್ತೆ, ಇದು ಹಿಂಗ್ ಬರುತ್ತೆ, ಇಲ್ಲಿಗೆ ಬಂದು ಇಲ್ಲಿ ಕುತ್ಕೊಳ್ಳುತ್ತೆ ಅವಾಗ ಕರೆಕ್ಟಾಗಿ. ಸೊ ಹಾಗಾಗಿ ಒಂದು ಕಾಲಿಂಚ್ ಕೆಳಗಡೆನೆ ನಾವು ತೆಗೆದುಕೊಳ್ಬೇಕಾಗತ್ತೆ. ಓಕೆನಾ? ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ, ಸ್ವಲ್ಪ ಪೇಷನ್ಸ್ ಅಂತ ವಿಡಿಯೋ ನೋಡಿದ್ರೆ ಕ್ಲಿಯರ್ ಆಗಿ ನಿಮಗೆ ಅರ್ಥ ಆಗತ್ತೆ. ನಮಗ್ ಬೇಕಾಗಿರೋದು ಏನು ಅಂತಂದ್ರೆ ಡಾಟ್ ಪಾಯಿಂಟ್. ಇಲ್ಲಿ ಡಾಟ್ ಪಾಯಿಂಟ್ ಎಷ್ಟು ಹಿಡಿತೀವಿ, ಆಲ್ರೆಡಿ ನಮಗೆ ಮೆಜರ್ಮೆಂಟ್ blouse ಇರೋದ್ರಿಂದ ಬರ್ತಾ ಇದೆ, ಚೆಕ್ ಮಾಡ್ಕೊಳ್ಬೇಕು. ಚೆಕ್ ಮಾಡ್ಕೊಂಡ್ರೆ 10 ಕಾಲು ಇಂಚು. ಸೊ 10 ಕಾಲು ಪ್ಲಸ್ ಇಲ್ಲಿ ಎಷ್ಟು ಬರ್ತಾ ಇದೆ, 12 ಮುಕ್ಕಾಲು ಪ್ಲಸ್ ಕಾಲು ಇಂಚು ಸೇರಿಸ್ಕೊಳ್ಬೇಕು. ಸೊ 13 ಕಾಲು ಇಂಚು ರೆಡಿ ನಮಗೆ ಬರ್ತಕ್ಕಂಥದ್ದು. 13 ಕಾಲು ಇಂಚಿಗೆ ಡಾಟ್ ಪಾಯಿಂಟ್ ಇಲ್ಲಿ ಬಂದು ಕುತ್ಕೊಳ್ಳುತ್ತೆ. ಇಲ್ಲಿ ನಾವೇನ್ ಮಾಡ್ಬೇಕು, ಒಂದು ಮಾರ್ಕನ್ನ ಹಾಕೋಬೇಕು ಸೆಂಟರ್ ಆಫ್ ಮಾರ್ಕ್ಗೆ. ಎಷ್ಟು ಇಂಚಿಗೆ ಹಾಕೋಬೇಕು, ಇಲ್ಲಿಂದ 3.5 ಇಂಚು. ಅಥವಾ ನಿಮ್ಮ ಹತ್ರ ಕೊಟ್ಟಿದ್ರೆ, ರೆಡಿ blouse ಅನ್ನ ಕೊಟ್ಟಿದ್ರೆ ಡಾಟ್ ಪಾಯಿಂಟ್ ಎಷ್ಟು ಹಿಡಿದಿದ್ದಾರೆ ಚೆಕ್ ಮಾಡ್ಕೊಳ್ಳಿ. ನಿಮ್ಗೆ ಆಲ್ರೆಡಿ ಇಲ್ಲಿ ಗೊತ್ತಾಗತ್ತೆ ಎಲ್ಲಿ ಹಿಡಿದಿದ್ದಾರೆ ರೆಡಿ. ಇಲ್ಲಿ ಎಷ್ಟು ಹಿಡಿದ್ರೆ 3 ಇಂಚು ಪ್ಲಸ್ ಇಲ್ಲಿ ಹಾಫ್ ಇಂಚು ಒಳಗಡೆ ಹೋಗಿರುತ್ತೆ. ಸೊ 3.5 ಇಂಚು, 3.5 ಇಂಚಿಗೆ ರೆಡಿ ಬರ್ಬೇಕು ನಮಗೆ. ಓಕೆನಾ? ಈ ರೀತಿ ರೆಡಿ ಇದೆ. ಓಕೆ, ಇದಾದ ನಂತರ ನಾವೇನ್ ಮಾಡಬೇಕು ಅಂತಂದ್ರೆ ಜಸ್ಟ್ ಏನ್ ಮಾಡಬೇಕು, ಎಲ್ಲಾ ಬ್ಲೌಸ್ಗಳಲ್ಲಿ ಒಂದೇ ರೀತಿ ಹಿಡಿಯುವ ಅವಶ್ಯಕತೆ ಇಲ್ಲ. ಸೊ ಚೇಂಜಸ್ ಅನ್ನ ಮಾಡ್ಕೊಳ್ಬೇಕು. ಏನ್ ಚೇಂಜಸ್ ಅನ್ನ ಮಾಡ್ಕೊಳ್ಬೇಕು ಅಂತಂದ್ರೆ ಇಲ್ಲಿ ನಮ್ಗೆ ರೆಡಿ ಎಷ್ಟಿದೆ ಇದನ್ನ ಚೆಕ್ ಮಾಡ್ಕೊಳ್ಳಿ ಈ ರೀತಿ. ಓಕೆನಾ? ಎಷ್ಟು ಬರ್ತದೆ, 7 ಕಾಲು ಇಂಚು, 7 ಇಂಚು ಪ್ಲಸ್ 7.5 ಇಂಚು ಬೇಕು. ಹಾಫ್ ಇಂಚು ಒಳಗಡೆ ಫೋಲ್ಡ್ ಮಾಡಿರ್ತೀರಿ. ಸೊ 7.5 ಇಂಚಿಗೆ ಇಲ್ಲಿ ಚೆಕ್ ಮಾಡ್ಕೊಳ್ಬೇಕು ನಾವು. ಇದು 7.5 ಇಂಚು ರೆಡಿ. ಓಕೆನಾ? ಇದಾದ ನಂತರ ಇಲ್ಲಿ ನೋಡಿ ನಮಗೆ ಮಾರ್ಜಿನ್, ಇದಾದ ನಂತರ ನಮಗೇನಿದೆ ಮಾರ್ಜಿನ್ ಇದೆ. ಮಾರ್ಜಿನ್ ಎಷ್ಟು ಹೋಗುತ್ತೆ ಚೆಕ್ ಮಾಡ್ಕೋಬೇಕು. ಎಷ್ಟು ಮಾರ್ಜಿನ್ ಹೋಗುತ್ತಲ್ವಾ, ಈ ಮಾರ್ಜಿನ್ ಅಲ್ಲಿ ಇಲ್ಲಿ ನಮಗೆ ಮಿಕ್ಕಿರ್ತಕ್ಕಂಥದ್ದು ಎಷ್ಟಿದೆ, 7.5ಯಲ್ಲಿ ಇದು 7.5 ರೆಡಿ ಇದೆ. ಇನ್ ಮಿಕ್ಕಿದ್ದು ಎಷ್ಟಿದೆ, 1 ಕಾಲು ಇಂಚು. ಸೊ 1 ಕಾಲು ಇಂಚಿಗೆ ನಾವೇನ್ ಮಾಡಬೇಕು ಅಂತಂದ್ರೆ ಈ ಕಡೆ 3/4 ಇಂಚು, ಈ ಕಡೆ 3/4 ಇಂಚು ಮಾರ್ಜಿನ್ ಅನ್ನ ಹಾಕೊಳ್ಬೇಕು. ಓಕೆನಾ? ಇದು ಡಾಟ್ ಪಾಯಿಂಟ್. ಇಲ್ಲಿ ನಾವು ಕರೆಕ್ಟ್ 2.5 ಇಂಚಿಗೆ ಮಾರ್ಕ್ ಅನ್ನ ಹಾಕೋಬೇಕು. ಎಷ್ಟು? 2.5 ಇಂಚು ರೆಡಿ. ರೆಡಿ 2.5 ಇಂಚಿಗೆ ನಾವು ಮಾರ್ಕನ್ನು ಹಾಕೋಬೇಕು. ಇದು ಡಾಟ್ ಪಾಯಿಂಟ್ ಆಗತ್ತೆ ಈ ರೀತಿ. ಈಗ ನಾವೇನ್ ಮಾಡಬೇಕು, ಇಲ್ಲಿ ಲೈನ್ ಬಂದಿರೋದ್ರಿಂದ 1.5 ಇಂಚು ಮೇಲ್ಗಡೆ ಇಲ್ಲಿಂದ ಒಂದು ಶೇಪನ್ನು ನಾವು ಕೊಡ್ಬೇಕಾಗತ್ತೆ. ಓಕೆನಾ? ಇಲ್ಲಿ ನಾವು ಜಸ್ಟ್ ಲೈಟ್ ಆಗಿ ಒಂದು ಶೇಪನ್ನು ಹಾಫ್ ಇಂಚಿಗೆ ನಾವು ತೆಗೆದುಕೊಂಡ್ರು ಸಾಕು. ಇದು ಫ್ರಂಟ್ ಆಯ್ತು. ಇನ್ನು ಎಲ್ಲಾ ರೀತಿಯ ಟಕ್ಸ್ ಇಲ್ಲಿಗೆ ಬರುತ್ತೆ. ಇವೆರಡು ಫೋಲ್ಡ್ ಮಾಡಿ ಒಂದ್ ಟಕ್ಸ್ ಇಲ್ಲಿಗೆ ಬರುತ್ತೆ, ಓಕೆನಾ? ಇವೆರಡು ಫೋಲ್ಡ್ ಮಾಡಿದ್ರೆ ಇನ್ನೊಂದು ಸೆಂಟರ್ ಟಕ್ಸ್ ಇಲ್ಲಿಗೆ ಬರುತ್ತೆ, ಇನ್ನೊಂದು ಟಕ್ಸು ಈ ನೇರಕ್ಕೆ ಇಲ್ಲಿಗೆ ಇನ್ನೊಂದು ಟಕ್ಸ್ ಅಂತಕ್ಕಂಥದ್ದು ಬಂದು ಕುತ್ಕೊಳ್ಳುತ್ತೆ. ಇದಿಷ್ಟು ಬಹಳ ಸಿಂಪಲ್ ಆಗಿ ನಿಮಗೆ blouse ಕಟಿಂಗನ್ನು ತಿಳಿಸ್ಕೊಟ್ಟಿದ್ದೀನಿ. ಓಕೆನಾ? ಇದು ಸ್ಲೀವ್ cutting ಬಂದು ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೀನಿ, ತುಂಬ ಸಿಂಪಲ್ ಆಗಿ ತೋರಿಸ್ಕೊಟ್ಟಿದ್ದೀನಿ ಸ್ಲೀವ್ cutting. ಅದು ನೋಡ್ಕೊಂಡ್ರೆ ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗತ್ತೆ. ಈಗ ಇಲ್ಲಿ ಪಟ್ಟಿ ನೋಡಿ ಯಾವ ರೀತಿ ಬರುತ್ತೆ. ರೆಡಿ ಆಯ್ತಾ? ಇದು ಇಲ್ಲಿಗೆ ಬಂದು ಕುತ್ಕೊಳ್ತಾ, ಫೋಲ್ಡ್ ಮಾಡ್ತೀರಾ, ಇಲ್ಲಿಗೆ ಬಂದು ರೆಡಿಯಾಗಿ ಇಲ್ಲಿ ಕುತ್ಕೊಳ್ಳುತ್ತೆ. ಈಗ ನಮ್ಮ ಪಟ್ಟಿ ಎಷ್ಟು ಇಂಚಿನ ಬೇಕು ಅನ್ನೋದು ಇಲ್ಲಿ ಡಿಕ್ಲೇರ್ನ ಆಗತ್ತೆ ನಮಗೆ. ಇದನ್ನ ರೆಡಿ ಮಾಡ್ಕೊಂಡಾದ್ಮೇಲೆ ಬ್ಯಾಕ್ ಸೈಡ್ ಪಟ್ಟಿ ನಮಗೆ ಎಷ್ಟು ಇಂಚಿಗೆ ಬರುತ್ತೆ ನೋಡ್ಕೊಳ್ಳಿ. 1.75 ಇಂಚಿನ ಇಲ್ಲಿ ಬರುತ್ತೆ, ಇಲ್ಲಿ ನಮಗೆ 2 ಇಂಚ್ ಬರುತ್ತೆ, ಇಲ್ಲಿ ನಮಗೆ 2.5 ಇಂಚ್ ಬರುತ್ತೆ. 2.5, 1.75, 2 ಇಂಚು ಪಟ್ಟಿ ನಾವು ಕಟ್ ಮಾಡ್ಕೊಳ್ಬಹುದು. ತೋರಿಸ್ತೇನೆ ನಿಮಗೆ. ಇಲ್ಲಿ ಹಾಕ್ಬಿಟ್ಟು ನಿಮಗೆ ತೋರಿಸ್ತೇನೆ. ಲೆಂತ್ ನಮ್ಗೆ ಎಷ್ಟು ಬರ್ತಾ ಇದೆ, ಲೆಂತ್ ಗುಣ ಚೆಕ್ ಮಾಡ್ಕೊಂಬಿಡಿ. ಇಲ್ಲಿಂದ ಇಲ್ಲಿಗೆ ಲೆಂತ್ ಬೇಕು, 9.5 ಇಂಚು ಲೆಂತ್ ಸಾಕಾಗತ್ತೆ. ಓಕೆನಾ? 9.5 ಇಂಚು ಮಾರ್ಕನ್ನು ಹಾಕೊಳ್ಳಿ. ಓಕೆ, ಇದಾದ ನಂತರ ನೀವು ಒಂದು 4 ಇಂಚಿಗೆ ಕಟ್ ಮಾಡಿಕೊಂಡು ತಕೊಂಬಿಡಿ ಪಟ್ಟಿಗೋಸ್ಕರ ಅಂತ ಹೇಳಿ. ಓಕೆನಾ? ಪಟ್ಟಿಗೋಸ್ಕರ ಕಟ್ ಮಾಡಿ ತಕೊಂಬಿಟ್ರೆ ಇದಾಯ್ತಲ್ವಾ? ಈಗ ನಮಗೆ ಬೇಕಾಗಿರೋದು ಎಷ್ಟು ಅಲ್ಲಿ 2.5 ಅಂತಂದ್ರೆ 3.25 ಇಂಚಿಗೆ ಒಂದು ಮಾರ್ಕನ್ನ ಹಾಕೋಬೇಕು. 2.5 ಇಂಚು ಅಂದ್ರೆ 3.5 ಇಂಚಿಗೆ ಹಾಕೊಳ್ಳಿ, ಸರಿ ಹೋಗುತ್ತೆ. ನೆಕ್ಸ್ಟ್ ನಮಗೆ 1.5 ಇಂಚು, ಹೌದಾ? 1.5 ಅಂದ್ರೆ 2.5 ಇಂಚಿಗೆ ಮಾರ್ಕನ್ನ ಹಾಕೊಳ್ಳಿ. ಇಲ್ಲಿ ನಮಗೆ 2 ಇಂಚು ಅಂದ್ರೆ 3 ಇಂಚಿಗೆ ಮಾರ್ಕನ್ನ ಹಾಕೊಳ್ಳಿ. ಇಷ್ಟು ಹಾಕೊಂಡು ನೀವೇನ್ ಮಾಡಬೇಕು ಅಂದ್ರೆ ಜಸ್ಟ್ ಲೈಕ್ ಈ ರೀತಿನೇ ಕಟ್ ಮಾಡತಕ್ಕಂಥದ್ದು. ಪೂರ್ತಿ ಮಾರ್ಕ್ ಹಾಕಿ ಕಟ್ ಮಾಡುವಂಥ ಅವಶ್ಯಕತೆ ಕೂಡ ಇಲ್ಲ, ಬೇಕು ಅಂದ್ರೆ ಕಟ್ ಮಾಡ್ಕೊಳ್ಬಹುದು. ಈಗ ಇದು ರೆಡಿ ಆಯಿತು ನಿಮಗೆ. ವೆರಿ ಸಿಂಪಲ್ ಪಟ್ಟಿ ಬಹಳ ಫಾಸ್ಟ್ ಆಗಿ ಮತ್ತು ಸಿಂಪಲ್ ಆಗಿ ರೆಡಿ ಆಗೋ ರೀತಿಯಲ್ಲಿ ತೋರಿಸ್ಕೊಟ್ಟಿದ್ದೇನೆ. ಇದಿಲ್ಲಿ ರೆಡಿ ಈ ರೀತಿಯಾಗಿ ಬರುತ್ತೆ. ಓಕೆನಾ? I hope ಈ ವಿಡಿಯೋ ನಿಮಗೆ ತುಂಬ ಯೂಸ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ.